ನಮಸ್ಕಾರ ಕರುನಾಡು, ನಮಸ್ಕಾರ ನನ್ನ ಪ್ರೀತಿಯ ಹಾಸನದ ಜನತೆ. ನಾನು ನಿಮ್ಮ ಕನ್ನಡತಿ ಹರ್ಷಿತಾ. ನೀವು ನೋಡ್ತಾ ಇದ್ದೀರಾ ಶ್ರೀ ಚಾಮುಂಡೇಶ್ವರಿ ಬಸಪ್ಪನವರ ಪುಣ್ಯಕ್ಷೇತ್ರ. ಹೌದು ಸ್ನೇಹಿತರೆ, ಈ ಒಂದು ವಿಶ್ವದಲ್ಲಿಯೇ ಏಕಶಿಲಾ ದೇವಿಯ ಮೂರ್ತಿ ಅಂದರೆ ಅದು ನಮ್ಮ ರೇಷ್ಮೆ ನಗರ ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಗೌಡಗೆರೆಯಲ್ಲಿರುವಂತಹ ಚಾಮುಂಡೇಶ್ವರಿ ದೇವಿಯ ವಿಗ್ರಹ. ಹೌದು ಸ್ನೇಹಿತರೆ, ಈ ದೇವಿ ಸುಮಾರು 33,000 ಕೆಜಿ ತೂಕದ ಕಂಚಿನ ಪ್ರತಿಮೆಯಾಗಿ ನಮ್ಮೆಲ್ಲರೆದುರಿಗೆ ಶಕ್ತಿಯುತವಾದ ದೇವಿಯಾಗಿ ಇಂದು ಗೌಡಗೆರೆಯಲ್ಲಿ ನೆಲೆಸಿದ್ದಾಳೆ.
ಇವತ್ತು ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀನಿ ಒಂದು ವಿಶೇಷವಾದ ಸ್ಥಳಕ್ಕೆ, ನಮ್ಮ ಗೌಡಗೆರೆಯ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ಬನ್ನಿ ಹೋಗೋಣ.
ನಾನು ನಮ್ಮೂರವರೊಬ್ಬರಕ್ಕ ಮತ್ತು ಅವರ ತಾಯಿ ಎಲ್ಲರೂ ಕೂಡ ನಾವು ನೇರವಾಗಿ ಆಲೂರಿಂದ 7:30ಕ್ಕೆ ಸರಿಯಾಗಿ ಕುಣಿಗಲ್ ಬಸ್ಸನ್ನೇ, ಅಂದರೆ ಬೆಂಗಳೂರು ಬಸ್ಸನ್ನ ಹತ್ತುತ್ತೀವಿ. ಅಲ್ಲಿ ಹೋಗಿ ನಾನು ಮೊದಲೇ ಡ್ರೈವರ್ನ ಕೇಳ್ಕೊತೀನಿ, ಸರ್ ಇದು ಹಾಸನ ಸ್ಟ್ಯಾಂಡಲ್ಲಿ ಎಷ್ಟೊತ್ತು ನಿಲ್ಲುತ್ತಾ ಅಂತ ಹೇಳ್ಬಿಟ್ಟು. ಇಲ್ಲ ಮೇಡಮ್, ಎಂಟ್ರಿ ಮಾಡಿಸ್ಕೊಂಡು ಹೊರಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನೀವು ನೋಡ್ತಾ ಇದ್ದೀರಾ, ಇದು ನಮ್ಮ ಹಾಸನ ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ನಮ್ಮ ಬಸ್ಸು ಇವಾಗ ಹೋಗ್ತಾ ಇದೆ. ಫೈನಲಿ ಕಂಡಕ್ಟರ್ ನಮಗೆ ಟಿಕೆಟ್ ಕೂಡ ಕೊಟ್ಟರು. ಟಿಕೆಟ್ ತೊಗೊಂಡ್ವಿ. ಸಿದ್ದರಾಮಯ್ಯನವರು ಉಚಿತ ಬಸ್ ಪ್ರಯಾಣವನ್ನು ಕೊಟ್ಟಿರೋದ್ರಿಂದ ನಾವು ದೇವಿ ದರ್ಶನವನ್ನು ಮಾಡೋದಕ್ಕೆ ಸಾಧ್ಯ ಆಯಿತು. ಹಾಗೆಯೇ ನಮ್ಮ ಬಸ್ಸು ಕುಣಿಗಲ್ಗೆ ಹೋಗುವಾಗ, ಬೆಂಗಳೂರಿಗೆ ಹೋಗುವಾಗ ಮಧ್ಯ ತಿಂಡಿಗೆ ಅಂತ ಹೇಳ್ಬಿಟ್ಟು ನಿಲ್ಲಿಸಿದ್ರು. ಆದರೆ ನನಗೆ ಅಲ್ಲೊಂದು ನಾಯಿ ಮರಿ ನನ್ನ ಕಾಲ ಹತ್ರ ಬಂತು. ಅದಕ್ಕೇನಾದರೂ ಕೊಡಿಸ್ಬೇಕು, ನನ್ನ ಹೊಟ್ಟೆ ಆಮೇಲೆ ನೋಡೋಣ ಅಂತ ಹೇಳ್ಬಿಟ್ಟು ನಾನು ಆ ನಾಯಿಗೆ ಒಂದು ಪ್ಯಾಕ್ ಬಿಸ್ಕೆಟ್ ಪ್ಯಾಕ್ನ ಕೊಡಿಸ್ದೆ. ಅದು ಎಷ್ಟು ಬುದ್ಧಿವಂತ ಮತ್ತು ಸೋಮಾರಿ ಅಂತ ಹೇಳಿದ್ರೆ, ನಾನೇನು ಸೋಮಾರಿ, ಅದು ನನಗಿಂತ ಸೋಮಾರಿ. ನಾನು ಬಿಸ್ಕೆಟ್ನ ತೆಗೆದು ನೆಲದ ಮೇಲೆ ಹಾಕಿದೆ, ಒಂದು ಕೂಡ ಅದು ಮುಟ್ಟಲಿಲ್ಲ. ಕೊನೆಗೆ ನಾನು ಕೊಟ್ಟಿದ್ದ ಬಿಸ್ಕೆಟ್ಸ್ನ ಕೈಯಲ್ಲಿ ತೊಡೆ ಮೇಲೆ ಕೂರಿಸ್ಕೊಂಡು ತಿನ್ನಿಸಿದ್ದಕ್ಕೆ ತಿಂತಾ ಇದೆ. ಅದು ನೋಡೋಕ್ಕೆ ಒಂಥರ ಖುಷಿ ಆಗ್ತಿತ್ತು. ಜನ ಅಂತೂ ಅದರೊಳಗಿದ್ದವ್ರು ಬಸ್ಸಲ್ಲಿ, ಈ ಹುಡುಗಿ ಏನಪ್ಪ ನಾಯಿಗೆ ತಿನ್ನಿಸಿದ್ರೆ ತಾನು ತಿಂಡಿ ತಿನ್ನಿ ಅಂತ ಬಸ್ ನಿಲ್ಲಿಸಿದ್ರೆ ಪ್ರಾಣಿ ಪಕ್ಷಿಗಳಿಗೆ ತಿನ್ಸೋಕೆ ಹೋಗಿದೆ ಅಂತ. ಕೊನೆಗೆ ನಮ್ಮ ಬಸ್ ಅಲ್ಲಿಂದ ಹೊರಡ್ತು. ಹಾಗಾಗಿ ನಾನು ನಾಯಿನ ಅಲ್ಲೇ ಬಿಟ್ಟು ಬಿಸ್ಕೆಟ್ ತಿನ್ನಿಸಿ ಹೊರಟ್ವಿ. ನಾವು ಕೊನೆಗೆ ಅಂತೂ ಇಂತೂ ಕುಣಿಗಲ್ ಬಸ್ ಸ್ಟಾಪಿಗೆ ಬಂದು ತಲುಪಿದ್ವಿ. ಅವತ್ತು ಆಷಾಢ ಶುಕ್ರವಾರ ಆಗಿರೋದ್ರಿಂದ ರೆಗ್ಯುಲರಾಗಿ ಎಷ್ಟು ಬಸ್ ಇರುತ್ತೆ ಅಂತ ಗೊತ್ತಿಲ್ಲ, ಬಟ್ ಅಲ್ಲಿ ತುಂಬ ಬಸ್ಗಳಿತ್ತು. ಹೋದ ತಕ್ಷಣ ನಮಗೆ ಗೌಡಗೆರೆ ಬಸ್ಸೇ ಡೈರೆಕ್ಟಾಗಿ ಸಿಕ್ತು. ಇಲ್ಲಾಂದರೆ ಮೈಸೂರು ಬಸ್ಗೇನೋ ಹೋಗಿ ಅಲ್ಲಿ ಇಳ್ಕೊಂಡು ಮತ್ತೆ ಆಟೋಗೆ ಹೋಗ್ಬೇಕಿತ್ತಂತೆ. ನಮ್ಮ ಅದೃಷ್ಟ ಅನಿಸುತ್ತೆ. ನೋಡ್ತಾ ಇದ್ದೀರಾ, ಬಸ್ ಅಂತೂ ಆಲ್ರೆಡಿ ಇತ್ತು. ಆಲ್ರೆಡಿ ನನ್ನ ಕಂಡಕ್ಟರ್ಸ್ ಫೈನಲಿ ಬಂದೆ.
ಫೈನಲಿ
ಬಂದ ತಕ್ಷಣ ದೂರ ಕಣ್ಣಿಗೆ ಬಂತು. ಅಲ್ಲೆಲ್ಲ ಮಣ್ಣಿಂದ ಆವರಿಸಿದ ಜಾಗ.
ಮೈಸೂರು ಬಸ್ಸಿಗೆ ಬಂದು, ಸಾರಿ, ಗೌಡಗೆರೆ ಬಸ್ಸಿಗೆ ಬಂದು ಗೌಡಗೆರೆಯಲ್ಲಿರೋ ಚಾಮುಂಡೇಶ್ವರಿ ದೇವಸ್ಥಾನ ಸನ್ನಿಧಾನವನ್ನು ತಲುಪಿದ್ದೀವಿ.
ಹಾಗಾಗಿ
ಇನ್ನು ದರ್ಶನಕ್ಕಂತೂ ಹೋಗಬೇಕು.
ಆಲ್ರೆಡಿ ಹಣ್ಣುಕಾಯಿ ಇಲ್ಲೇ ಪರ್ಚೇಸ್ ಮಾಡಿದ್ದೀವಿ. ಒಳಗಡೆ ಜಾಸ್ತಿ ಅಮೌಂಟ್ ಅಂತ ಹೇಳ್ಬಿಟ್ಟು ಇದು 50 ರುಪೀಸಿಗೆ ಸಿಕ್ಕಿದೆ. ಬಸ್ ಹತ್ರನೇ ಬಂದಿದ್ರು. ನಮ್ಮ ಅದೃಷ್ಟ ಅಂತಲೇ ಹೇಳಬೇಕು. ಇವತ್ತು ಮನೆಯಿಂದ ಹೊರಟಾಗಿಂದ ಸಡನ್ ಸಡನ್ನಾಗಿ ಎಲ್ಲ ಬಸ್ಗಳು ಸಿಕ್ಕಿದ್ದಾವೆ. ಎಲ್ಲೂ ಕೂಡ ನಾವು ನಿಂತಿಲ್ಲ. ಆಲೂರಿಂದ ಡೈರೆಕ್ಟ್ ಕುಣಿಗಲ್ ಬಂದಿದ್ದೀವಿ, ಕುಣಿಗಲಿಂದ ಡೈರೆಕ್ಟ್ ಗೌಡಗೆರೆ ಬಸ್ಸಿಗೆ ಬಂದಿದ್ದೀವಿ. ಹಾಗಾಗಿ ಬೇಗ ಬಂದಿದ್ದೀವಿ ಅಂತಲೇ ಹೇಳ್ಬೋದು.
ಆಷಾಢ ಶುಕ್ರವಾರ ಆಗಿರೋದ್ರಿಂದ ಕ್ಯೂ ಕೂಡ ತುಂಬ ರಶ್ ಇತ್ತು. ನಾನು ಗೊತ್ತಲ್ವ, ಒಂದು ಕಲ್ಲನ್ನು ಬೇಕಾದರೂ ಮಾತಾಡಿಸ್ತೀನಿ, ಅಪರಿಚಿತರನ್ನ ಪರಿಚಿತರು ಮಾಡ್ಕೊಳ್ಳೋದು ಎಷ್ಟೊತ್ತಲ್ವ ನನ್ನಂಥವ್ರಿಗೆ. ಸೊ ಅವ್ರು ಏನು ಹಿಂದೆ ನನ್ನ ಜೊತೆ ಬರ್ತಾಯಿದ್ರು, ತುಂಬ ಚೆನ್ನಾಗಿ ಮಾತಾಡ್ತಿದ್ರು. ಅವರಿಬ್ಬರೇ ಮಾತಾಡ್ತಾಯಿದ್ರು ದೇವಸ್ಥಾನದ ಮಹಿಮೆಗಳ ಬಗ್ಗೆ. ಸೊ ನನಗೂ ಅದನ್ನೆಲ್ಲ ಕೇಳಬೇಕು ಅಂತ ಅನ್ನಿಸ್ತು. ಹೀಗೆ ಮಾತಾಡಿಸ್ತಾ ಮಾತಾಡಿಸ್ತಾ ಅವರು ಒಬ್ಬರು 7 ಟೈಮ್ಸ್ ಬಂದಿದ್ದಾರಂತೆ. ಇನ್ನು ಬ್ಲೂ ಡ್ರೆಸ್ ಅವ್ರು ಬಂದು ತುಂಬ ಹಿಂದೆ ಬಂದಿದ್ರಂತೆ, ಇಷ್ಟೊಂದು ಇಂಪ್ರೂವ್ಮೆಂಟ್ಸ್ ಇರಲಿಲ್ಲ, ಬಟ್ ಇವಾಗ ತುಂಬ ಜನ ಬರ್ತಾರೆ, ಚೆನ್ನಾಗಿದೆ ಅಂತಲೂ ಕೂಡ ಹೇಳ್ತಾಯಿದ್ರು. ಮಾತಾಡ್ತಾ ಮಾತಾಡ್ತಾ ಲೈನ್ ಸಾಗಿದೆ ಗೊತ್ತಾಗಲಿಲ್ಲ. ನೀವು ನೋಡ್ತಾ ಇದ್ದೀರಾ, ಆ ವಿಗ್ರಹ ನೋಡೋದಕ್ಕೇ ಕ್ಯೂರಿಯಾಸಿಟಿ. ನಾನು ಆ ಗ್ಯಾಪಲ್ಲೂ ಕೂಡ ವಿಗ್ರಹನ ಕವರ್ ಮಾಡಿದೆ ಸ್ವಲ್ಪನಾದರೂ. ಕ್ಯೂ ಅಂತ ಅಂದಾಗ ನನಗೆ ತುಂಬ ಜನ ಹೆದರಿಸಿದ್ರು, ಧರ್ಮಸ್ಥಳ ಥರ ಕ್ಯೂ ಇರುತ್ತೆ ಹರ್ಷಿ, ಸುಸ್ತಾಗುತ್ತೆ, ತುಂಬ ಜನ ಇರ್ತಾರೆ ಅಂತ. ಬಟ್ ದೇವಿ ಮಹಿಮೆನೋ ಏನೋ ಗೊತ್ತಿಲ್ಲ, ಅಷ್ಟೊಂದು ಕ್ಯೂ ಅಂತ ನಮ್ಗೆ ಅನ್ನಿಸ್ಲಿಲ್ಲ. ಕ್ಯೂ ಇದ್ದರೂ ಕೂಡ ಜನರಿಗೆ ದರ್ಶನವನ್ನು ಮಾಡೋದಕ್ಕೆ ತುಂಬ ಚೆನ್ನಾಗಿ ವ್ಯವಸ್ಥೆಯನ್ನು ಮಾಡಿತ್ತು ಗೌಡಗೆರೆ ಒಂದು ಏನು ದೇವಸ್ಥಾನದ ಧರ್ಮದರ್ಶಿಗಳಾಗಿರ್ಬೋದು, ಅಲ್ಲಿನ ಸುವ್ಯವಸ್ಥೆಗಳಾಗಿರ್ಬೋದು, ಯೋಜನೆಗಳನ್ನು ಮಾಡಿ ಅಲ್ಲಿ ಒಂದು ಆ ವ್ಯವಸ್ಥೆಯನ್ನು ಮಾಡಿದರು. ಹಾಗಾಗಿ ಎಷ್ಟೇ ಜನ ಭಕ್ತರು ಬಂದರೂ ಕೂಡ ಅಲ್ಲಿ ಯಾವುದೇ ರೀತಿ ಸುಸ್ತಾಗ್ತಿರ್ಲಿಲ್ಲ, ಲೈನ್ ಮೂವ್ ಆಗ್ತಾನೇ ಇತ್ತು. ನೋಡಿ ಎಷ್ಟೊಂದು ಜನ ಬರ್ತಿದ್ದಾರೆ, ಹುಡುಗರಾಗಿರ್ಬೋದು, ಹುಡುಗಿರು, ವಯಸ್ಸಾದವರು, ತುಂಬ ಅಷ್ಟೊಂದು ನಂಬಿಕೆ ಆ ದೇವಿ ಮೇಲೆ ಅನಿಸುತ್ತೆ. ಅಲ್ಲೊಬ್ರು ಆಂಟಿ ಬಸ್ಸಲ್ಲಿ ಪರಿಚಯ ಆಗಿದ್ರು, ನಾನು ಯೂಟ್ಯೂಬಲ್ಲಿ ಬರ್ತೀನಲ್ವ ಅಂತ ನನ್ನನ್ನು ಪ್ರಶ್ನೆ ಮಾಡ್ತಿದ್ರು. ಸೊ ನಿಜವಾಗ್ಲೂ ಬರ್ತೀರಾ ಆಂಟಿ ಅಂತ ಹೇಳ್ತಾ ಇದ್ದೆ. ಕೊನೆಗೆ ನಾನು ದೇವಸ್ಥಾನದ ಬಳಿಗೆ ಬಂದೆ. ಅಲ್ಲಿ ಫೋಟೋ ವೀಡಿಯೋ ಮಾಡೋ ಅವಕಾಶ ಇರಲಿಲ್ಲ. ಗ್ಯಾಪ್ ಗ್ಯಾಪಲ್ಲೇ ಸುತ್ತ ಹೋಗುವಾಗ ಅಲ್ಲೊಂದು ವಿಗ್ರಹಗಳು, ದೇವಿ ವಿಗ್ರಹಗಳನ್ನ ಇಟ್ಟಿದ್ದಾರೆ. ಅಲ್ಲೇ ನಮಸ್ಕಾರ ಮಾಡಿಕೊಂಡು ಕುಂಕುಮ ಇಟ್ಕೊಂಡು ಈ ಒಂದು ಏನು ದೃಶ್ಯಗಳನ್ನಾದರೂ ನಮ್ಮ ವೀಕ್ಷಕರಿಗೆ ತೋರಿಸೋಣ ಅಂತ ಸೆರೆ ಹಿಡಿದೆ. ಹೀಗೆ ಮುಂದೆ ಹೋದ್ವಿ, ದೇವಸ್ಥಾನದ ಸಮೀಪನೇ ಬಂದ್ವಿ. ಎಲ್ಲ ದರ್ಶನ ಮುಗಿಸ್ಕೊಂಡು ಆಚೆ ಬಂದಮೇಲೆ ಅಲ್ಲೊಂದು ಬಂಡೆನ ನೀರಲ್ಲಿ ಮುಳುಗಿಸಿದ್ರೆ ಅದು ತೇಲುತ್ತೆ ಅಂತ ಹೇಳ್ಬಿಟ್ಟು ನಂಬಿಕೆ ಇದೆ. ಹಾಗೆ ಜನ ನೋಡ್ತಾ ಇದ್ದಾರೆ, ಕಾಯಿನೆಲ್ಲ ಅಂಟಿಸ್ಬಿಟ್ಟು ದೇವ್ರಿಗೆ ನಂಬಿಕೆ ಏನಿದೆ ಅದನ್ನು, ಅಂದರೆ ಏನು ಅವ್ರವ್ರ ನಂಬಿಕೆನ ಅಲ್ಲಿ ಪ್ರಸ್ತುತಪಡಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನಾನು ಈ ಕಡೆ ಬಂದೆ, ಅರ್ಚಕರ ಹತ್ರ ಬಂದು ನಾನು ಪ್ರಸಾದವನ್ನು ಸ್ವೀಕರಿಸ್ದೆ. ತೀರ್ಥ ಪ್ರಸಾದವನ್ನು ತಗೊಂಡು ನಾನು ಮುಂದೆ ಬಂದು ನನಗೆ ಒಂದು ಕ್ಯೂರಿಯಾಸಿಟಿ ಇದ್ದಿದ್ದು ಅಷ್ಟು ಎತ್ತರದ ಕಂಚಿನ ಮೂರ್ತಿಯನ್ನು ಹತ್ತಿರದಿಂದ ನೋಡಬೇಕು ಅಂತ. ನಾನು ಯಾವುದಾದ್ರೂ ಪ್ಲೇಸ್ ಆದರೂ ಅಷ್ಟೇ, ಎಲ್ಲಾದರೂ ನೋಡಿದ್ರೆ ಅದನ್ನು ಒಂದು ಸಲ ನೋಡಬೇಕು ಅಂತ ಅನಿಸುತ್ತೆ. ಹಾಗಾಗಿ ನೋಡೋಣ ನೋಡೋಣ ಅಂತ ದೇವಸ್ಥಾನದ ಒಳಗಡೆ ಚಾಮುಂಡೇಶ್ವರಿ ಇದ್ರೂ ನನ್ನ ಒಂದು ಮೇಯ್ನ್ ಇಂಟೆನ್ಷನ್ ಇದ್ದಿದ್ದು ನೀವು ನೋಡ್ತಾ ಇದ್ದೀರಾ ಈ ಒಂದು ವಿಗ್ರಹನ ನೋಡೋದಕ್ಕೆ. ಹೀಗೆ ಲೈನು ಸಾಕ್ತಾನೇ ಇತ್ತು, ಹಿಂಗೆ ಹೋಗ್ತಾ ಇದ್ವಿ ಲೈನಲ್ಲಿ. ಹೆಜ್ಜೆ ಹೆಜ್ಜೆಗೂ ಕೂಡ ಹಲವಾರು ದೇವರ ವಿಗ್ರಹಗಳನ್ನು, ಪವರ್ಫುಲ್ ದೇವರ ವಿಗ್ರಹಗಳನ್ನ ಇಟ್ಟಿದ್ದಾರೆ. ಅಲ್ಲಲ್ಲೇ ನಾವು ಕಾಯಿನ್ಗಳನ್ನ ಇಟ್ಟು ಕೈ ಮುಗಿದು ಸಾಕ್ತಾನೆ ಇದ್ವಿ. ತುಂಬ ರಶ್ ಇತ್ತು. ಅಲ್ಲೂ ಕೂಡ ದೇವ್ರ ಸಮೀಪ ಹೋಗಿ ತುಂಬ ಹತ್ತಿರದಲ್ಲಿ ವೀಡಿಯೋ ಮಾಡುವಂಥ ಅವಕಾಶ ಇರಲಿಲ್ಲ. ಆದರೂ ದೇವರ ಭಕ್ತಿ ನಿಮ್ಮೆಲ್ರಿಗೂ ನಾನು ಕೂಡ ಆ ದೇವಿನ ತೋರಿಸೋ ಆಸೆಯಿಂದ ಇಷ್ಟು ದೃಶ್ಯವನ್ನು ಮಾಡಿದೆ. ನೀವು ನೋಡ್ತಾ ಇದ್ದೀರಾ ಅಷ್ಟು ಜನಸಂಖ್ಯೆ ಸೇರಿತ್ತು. ಜನರು ದರ್ಶನ ಪಡ್ಕೊಂಡು ಬರ್ತಾ ಇದ್ದಾರೆ, ಇನ್ನಷ್ಟು ಜನ ದರ್ಶನ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ.
ಜನ ಇದ್ರಿಂದ ಸರಿಯಾಗಿ ದೇವ್ರ ವಿಗ್ರಹ ತೆಗೆಯೋಕ್ಕಾಗಲಿಲ್ಲ. ಅದು ಅಲ್ಲದೆ ಅಲ್ಲಿ ತುಂಬ ಬಿಸಿಲು, ಹಾಸನ ಕಡೆ ತುಂಬ ಮಳೆ ಇದ್ದರೆ ಆ ಕಡೆ ತುಂಬ ಬಿಸಿಲಿತ್ತು. ನನ್ನ ಫೋಟೋ ಕ್ಲಾರಿಟಿ ಕೂಡ ಅಷ್ಟು ಕ್ಯಾಮ್ರಾ ಚೆನ್ನಾಗಿರಲಿಲ್ಲ ಅಂತಲೂ ಅಂದ್ಕೊತೀನಿ, ಕ್ಷಮೆ ಇರಲಿ. ಹಾಗೆಯೇ ಅದು ಸೆಲ್ಫಿ ಇದಕ್ಕಿಂತನೂ ನಾನೇ ಒಂದು ವೀಡಿಯೋ ಮಾಡಿಬಿಡೋಣ ಸೆಲ್ಫಾಗಿ ಅಂತ ಹೇಳ್ಬಿಟ್ಟು ಮಾಡಿದೆ. ಕೊನೆಗೆ ಹೊಟ್ಟೆ ಅಂತೂ ಹಸಿತು, ನಾನು ಹೊಟ್ಟೆ ಹಸ್ವಂತೂ ತಡೆಯಲ್ಲ, ಹಾಗೆ ನಡೀತಾ ಇದ್ದೀವಿ.
ಆಯ್ತಲ್ಲ, ದರ್ಶನ ಮುಗಿಸ್ಕೊಂಡು ಊಟ ಮಾಡೋಕ್ಕೆ ಕ್ಯೂ ಮುಖಾಂತರ ಸಾಕ್ತಾ ಇದ್ದೀವಿ. ಊಟ ಟೈಮ್ ಆಯ್ತು, ಹೊಟ್ಟೆ ಚುರುಕತ್ತೈತಲ್ಲ ಆಂಟಿ.
ಇನ್ನು ಒಳಗಡೆ ಬೊಫೆ ಇರುತ್ತೋ ಏನೋ ಅಂತ ತುಂಬ ಭಯ ಆಗಿತ್ತು. ಸ್ವಾಗತ ಕೋರೋಕ್ಕೆ ಒಬ್ಬರು ಸರ್ ನಿಂತಿದ್ರು, ತುಂಬ ಚೆನ್ನಾಗಿ ಮದುವೆ ಮನೆ ಥರ ಸ್ವಾಗತ ಕೋರಿದ್ರು, ಖುಷಿ ಆಯಿತು. ಕೂರೋದಕ್ಕಾಗಲಿ ಮತ್ತು ನಾವು ತಟ್ಟೆ ಇಟ್ಕೊಂಡು ಊಟ ಮಾಡೋದಕ್ಕಾಗಲಿ ಕಡಪ ಕಲ್ಲಲ್ಲಿ ಟೇಬಲ್ ರೀತಿ ಕಟ್ಸಿದ್ರು. ಊಟ ಬಡಿಸೋರು ಅಷ್ಟೇ ಅಷ್ಟೇ ಒಂದು ಶುಚಿತ್ವದಿಂದ ಬಟ್ಟೆಗಳನ್ನ ತಲೆಗಾಗಿರ್ಬೋದು, ಅವರ ಒಂದು ಶುಚಿತ್ವದಿಂದ ನಮಗೆ ಊಟವನ್ನು ಬಡಿಸಿದ್ರು. ಅನ್ನ, ಸಾರು, ಜಾಮೂನು, ಪಾಯಸ, ತುಂಬ ಚೆನ್ನಾಗಿತ್ತು ಊಟ ಅಂತಲೇ ಹೇಳ್ಬೋದು. ಪಲಾವ್ ಕೂಡ ಹಾಕಿದ್ರು. ಅಚ್ಚುಕಟ್ಟಾಗಿ ಹೊಟ್ಟೆ ತುಂಬ ಊಟ ಮಾಡಿ ಮತ್ತೆ ದೇವಿ ವಿಗ್ರಹವನ್ನು, ನನ್ನ ಹೇಳಿದ್ನಲ್ಲ ದೇವಿ ವಿಗ್ರಹ ನೋಡೋದೇ ನನಗೊಂದು ಮಹದಾಸೆ ಆಗಿತ್ತು. ಹಾಗಾಗಿ ಮತ್ತೆ ಮತ್ತೆ ದೇವಿ ವಿಗ್ರಹವನ್ನು ತೆಗೆದೆ ನಾನು. ಇನ್ನು ಅಲ್ಲಿ 70 ರೂಪಾಯಿ ಕೊಟ್ಟರೆ ಸ್ವತಃ ನಿಮ್ಮ ವೀಡಿಯೋನ ಮಾಡಿ ನಿಮ್ಮ ವಾಟ್ಸಪ್ ನಂಬರ್ಗೆ ಕಳಿಸ್ಕೊಡ್ತಾರೆ, ಅದನ್ನು ತೆಗೆಸ್ಕೊಂಡ್ವಿ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದನುತೆ ಗಿರಿವರವಿಂಧ್ಯ ಶಿರೋದಿನಿ ವಾಸಿನಿ ವಿಷ್ಣುವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇಷಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ.
ಇದೆಲ್ಲ ಮುಗಿಸ್ಕೊಂಡು ಹೊರಡೋ ಅಷ್ಟರಲ್ಲಿ ಒಂದು 2 ಗಂಟೆ ಆಗಿತ್ತು. ಅಲ್ಲಿ ಎಲ್ಲ ಬಸ್ಗಳು ರಶಿಗೆ ತಗೋತು, ಜನಸಂಖ್ಯೆನೇ ಹಾಗಿತ್ತು. ಹಾಗಾಗಿ ನಾನು ಬಿಸಿಲಿಗೆ ವೇಲ್ನ ಮುಚ್ಕೊಂಡು ಮನೆ ಕಡೆ ಹೊರಟ್ವಿ. ಆಟೋದಲ್ಲಿ ಒಂದು ಮೇಯ್ನ್ ರೋಡ್ಗೆ ನಾವು ಬಂದು ಇಳ್ಕೊತೀವಿ. 20 ರುಪೀಸ್ ಕೊಟ್ಟರೆ ಆಟೋದಲ್ಲಿ ಮೇಯ್ನ್ ರೋಡಿಗೆ ನೋಡ್ತಾ ಇದ್ದೀರಾ ಎಷ್ಟು ಜನ ಇದ್ದಾರೆ ಅಂತ. ಫೈನಲಿ ನಾವು ಆ ಮೇಯ್ನ್ ರೋಡಿಗೆ ಬಂದು ಅಲ್ಲಿಂದ ನಾವು ಕುಣಿಗಲ್ ಬಸ್ಗೆ ಹೋಗಬೇಕು ಅಂತ ಹೇಳಿದ್ರು. ತುಂಬ ಹೊತ್ತು ಬಸ್ ವೆಯ್ಟ್ ಮಾಡಿದ್ವಿ, ಬಸ್ ಬರಲಿಲ್ಲ. ಕೊನೆಗೆ ಅಲ್ಲಿಂದ 8 ರುಪೀಸ್ ಕೊಟ್ಟು ಕುಣಿಗಲ್ಗೆ ನಾವು ಆಟೋ ಹಿಡಿದು ಹೊರಟ್ವಿ. ಯಾಕಂದರೆ ನಾವು ಹಾಸನ ತಲುಪಬೇಕಿತ್ತು. ಫೈನಲಿ ನಾವು ಹಾಸನ ತಲುಪಿದಾಗ 7 ಗಂಟೆ ಆಗಿತ್ತು. ನೋಡ್ತಾ ಇದ್ದೀರಾ, ಇಲ್ಲಿ ಮಳೆಗೋಸ್ಕರ ಆ ಸ್ಕಾರ್ಫ್ನ ಕಟ್ಕೊಂಡಿದ್ದೀನಿ. ಇನ್ನು ನಾನು ಮಾಡಿದಂತಹ ಈ ದೇವಿ ದರ್ಶನದ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಒಮ್ಮೆ ಈ ಕ್ಷೇತ್ರಕ್ಕೆ ಹೋಗಿ ಈ ದೇವಿಯ ಕೃಪೆಗೆ ಪಾತ್ರರಾಗಿ. ಧನ್ಯವಾದಗಳು.